Big boss S ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಗೊತ್ತಾ, ನೀವು ಹೇಳ್ದಾಗೆ ನನಗೆ ಒಂದು ವೇದಿಕೆ ಬೇಕು ಅಮೂಲ್ಯ ಏನು ಅಂತ ಹೇಳಕ್ಕೆ.
Wow! Yeah! Hmm.
ಆ್ಯಂಡ್ ಒಂದಷ್ಟು ನಾನು ಕೆಲವ್ರಿಗೆ ಸಹಾಯ ಮಾಡುವಂಥ ಒಂದು ಇಂಟೆನ್ಷನ್ ಇದೆ.
Hmm.
ಸೊ ದುಡ್ಡು ಸಿಕ್ಕಿದ್ರೆ ಅದರಿಂದ ಅವ್ರಿಗೆ ಸಹಾಯ ಮಾಡ್ಬೋದು, ಅವ್ರ ಕಷ್ಟಗಳು ಕಳೀಬೋದು.
Hmm. Great. Hmm.
ಮತ್ತು ಒಂದು ವೃದ್ಧಾಶ್ರಮ ಇದೆ, ಅದಕ್ಕೆ ನಾನು ಫಂಡ್ ಕೊಡ್ಬೋದು, ಏನೋ ಒಂದು ಸಹಾಯ ಆಗುತ್ತೆ.
Hmm.
ಸೊ ಗೆದ್ರೆ ಹೋದರೆ ನನ್ನನ್ನು ನಾನೇನು ಆ್ಯಕ್ಚುಲ್ ಅಮೂಲ್ಯ ಏನು ಅನ್ನೋದನ್ನು ಗೊತ್ತು ಮಾಡಿಸ್ಬೋದು.
Hmm.
ಅಂದರೆ ಅಲ್ಲಿ ಹೋಗ್ಬಿಟ್ಟು ನಾಟಕ ಮಾಡೋದಂತ ಅಲ್ಲ, ನಾನು ಏನಿದನೋ ಅದು ಗೊತ್ತಾಗುತ್ತೆ.
Hmm, hmm.
ಈಗ ಭರ್ಜರಿ ಬ್ಯಾಚುಲರ್ಸಲ್ಲಿ ನಾನು ಏನಿದೆ ಜನಕ್ಕೆ ಗೊತ್ತಿರಲ್ಲ, ಗೊತ್ತಿಲ್ಲ, ಗೊತ್ತಾಗಿಲ್ಲ ಯಾರಿಗೆ, ಯಾರ ಕ್ಯಾರೆಕ್ಟರು ಗೊತ್ತಾಗಲ್ಲ.
Hmm, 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 hmm.
ಒಂದು ಚಿಕ್ಕ ಒಂದು ರಿಯಾಲಿಟಿ ಶೋ ಇಂದ ನಿಮ್ಗೆ ಗೊತ್ತಾಗ್ಬಿಡಲ್ಲ. ಅದು ನಿಮಗೆ ಎಷ್ಟಿತ್ತು, ಅದು ಅದು ತ್ರೀ ಮಂತ್ಸೇ ಇದ್ರು ಅದು ವಾರಕ್ಕೆ ಎರಡು ದಿನ ಟೆಲಿಕಾಸ್ಟ್ ಆಗುವಂಥ programme.
Hmm.
Bigg Boss is something very huge.
Hmm, hmm.
ನಿಮಗೆ ಕರ್ನಾಟಕದ ಮನೆ ಮನೆಗೂ, ಬರೀ ಕರ್ನಾಟಕ ಅಲ್ಲ ಬೇರೆ ದೇಶದಲ್ಲಿರೋರು ಕೂಡ ನೋಡ್ತಾ ಇರ್ತಾರೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ.
Hmm. ಖಂಡಿತ. ಹ್ಮ್.
ಸೊ ನಿಮಗೆ ಕರ್ನಾಟಕದ ಮನೆ ಮನ ಮುಟ್ಟುವಂತಹ ಏಕೈಕ ಒಂದು ರಿಯಾಲಿಟಿ ಶೋ ಅಂತ ಅಂದರೆ ಅದು ಬಿಗ್ ಬಾಸ್. ಅದರಲ್ಲೂ ನಮ್ಮ ಯಾ ನಮ್ಮ ಸುದೀಪ್ ಸರ್ ಇರೋವಂಥದ್ದು.
Yes, yes.
ಆ್ಯಂಡ್ ಮತ್ತೆ ಅವರೇ ಹೋಸ್ಟ್ ಮಾಡ್ತಿರೋದು ನನಗೂ ತುಂಬ ಖುಷಿ ಆಯಿತು.
Hmm.
ಅವರ ಸಾರಥ್ಯದಲ್ಲಿ ಮೂಡಿ ಬರುವಂತಹ ಏಕೈಕ very big reality show Bigg Boss ಅಲ್ವಾ. ಆ ಮನೆಗೆ ಯಾರೇ ಹೋದ್ರು ಹಂಡ್ರೆಡ್ ಪರ್ಸೆಂಟ್ ಐದರ್ ಅವರು ಸೀರಿಯಲ್ ಮಾಡಿರಲಿ, ಸಿನಿಮಾ ಮಾಡಿರಲಿ, ಏನು ಮಾಡಿದ್ರು ಮಾಡಿಲ್ಲ ಅಂದ್ರೂ ಅವರ ವ್ಯಕ್ತಿತ್ವ ಗೊತ್ತಾಗುತ್ತೆ.
Hmm. Hmm.
It's not about fame ಅಪ್ಪ.
Yes.
ಯಾಕೆ ಗೊತ್ತಾ, ನಾನು ಫೇ ಇಲ್ಲಿ ಫೇಮ್ ಸಿಗುತ್ತೆ ಅಂತ ನಾನು ಮೆನ್ಷನ್ ಮಾಡಲ್ಲ.
Hmm.
ಯಾಕಂದರೆ ಫೇಮ್ is something else.
Hmm.
ನಿಮ್ಮ ವ್ಯಕ್ತಿತ್ವ ಏನು ಅಂತ ಜನರಿಗೆ ಗೊತ್ತಾಗುತ್ತೆ.
Hmm, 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 hmm.
ಈಗ ಎಲ್ಲೋ ಒಂದು ಕಡೆ ಕೆಲವರು ಅಂದ್ಕೊಂಡಿರ್ಬೋದು, ಓಕೆ ಓ ಇವ್ರೇನಾರು ಈ ಥರನಾ, ಅಥವಾ ಇವಳಿಗೆ ನಿಜ ಅಯ್ಯೋ ಪಾಪನಾ ಅನ್ನೋ ಅಂಥದ್ದಿರುತ್ತೆ, ಅಥವಾ ಇವಳೇನು ಇವಳು ನಿಜ ಸ್ಟ್ರೇಟ್ ಫಾರ್ವರ್ಡಾ ಅನ್ನೋ ಕ್ವೆಶನ್ಸ್ ಇರುತ್ತೆ.
Hmm.
ಸೊ ನಿಜವಾಗ್ಲೂ ಏನು ಅನ್ನೋ ಅನ್ನೋದು ಅವ್ರವ್ರ ಬಂಡವಾಳ ಏನು ಅನ್ನೋವಂಥದ್ದು ಈ ಬಿಗ್ ಬಾಸ್ ಮನೇಲೇ ರಿವೀಲ್ ಆಗೋದು. ಯಾಕಂದರೆ ಟ್ವೆಂಟಿ ಫೋರ್ ಅವರ್ಸ್ ಯಾರು ಮುಖವಾಡ ಹಾಕೊಂಡಂತೂ ಇರೋಕ್ಕಾಗಲ್ಲ.
ಹೌದು, ಅದಂತೂ ಸತ್ಯ.
ಕರೆಕ್ಟಾ?
ಹ್ಮ್.
ರಿಯಾಲಿಟಿ ಶೋಲ್ಲಿ ನೀವು ಹಾಕೋಬೋದೇನೋ, ಟ್ವೆಂಟಿ ಫೋರ್ ಅವರ್ಸ್ ನಿಮ್ಗೆ ಎಲ್ಲ ಕಡೆ ಕ್ಯಾಮ್ರಾ ಇರುತ್ತೆ. ನಿಮ್ದು ಒಂದೊಂದು ಎಕ್ಸ್ಪ್ರೆಷನ್ಸು ಅಲ್ಲಿ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗ್ತಿರುತ್ತೆ. ಹೆಂಗಿದ್ರು ಕ್ಯಾಪ್ಚರ್ ಆಗ್ತಿರುತ್ತೆ. ಹೆಂಗೆ ಮೇಕಪ್ ಹಾಕೊಳ್ಳೋದು, ಏನದು ಮತ್ತೊಂದು ವಾಶ್ರೂಮ್ಗೆ ಹೋಗೋದನ್ನು ಬಿಟ್ಟು ಎಲ್ಲ ಕ್ಯಾಪ್ಚರ್ ಆಗ್ತಿರುತ್ತೆ.
<laughs>
ಸೊ ನಿಮ್ಮ ವ್ಯಕ್ತಿತ್ವ ಗೊತ್ತಾಗ್ಬಿಡುತ್ತೆ. ನೀವು ಒಂದ್ಸರಿ ನಾಟಕ ಮಾಡ್ಬೋದು, ಒಂದಿನ, ಒಂದು ವಾರ, ಅಪ್ಪಬ್ಬ ಒಂದು ತಿಂಗಳು ಅಂತ ಗುಡ್ ಆ್ಯಕ್ಟರ್ ಆದರೆ ಆಮೇಲೆ ಆಗಲ್ಲ ನಿಮಗೆ, ನೀವೇ ಬೇಸತ್ತೋಗ್ಬಿಡ್ತೀರಾ, ಕ್ಯಾಮ್ರಾಗಳೇ ಫ್ರೆಂಡ್ಸ್ ಆಗ್ಬಿಟ್ಟಿರ್ತವೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ನೀವೇ ನಾನು ಹೆಂಗಿದ್ದೀನೋ ಹಂಗಿರ್ತೀನಿ ಗುರು ಅನ್ನೋವಂಥದ್ದು.
Yes, yes, yes. Hmm, hmm.
ಸೊ ಅಷ್ಟೇ. ಬೇಸಿಕಲಿ ನಂಗೆ ಫಸ್ಟ್ ಆಫ್ ಆಲ್ ನಾಟಕ ಮಾಡೋಕ್ಕೆ ಬರಲ್ಲ, ಬಕೆಟ್ ಹಿಡಿಯೋಕೆ ಬರಲ್ಲ, ನಾನು ಇರೋದೇ ಹಿಂಗೆ, ನಾನು ಅಲ್ಲೂ ಹಂಗೆ ಇರ್ತೀನಿ, ನನಗೇನು ಡಿಫ್ರೆನ್ಸ್ ಅಂತ ಅನಿಸಲ್ಲ.
Hmm.
so ಆ ವೇದಿಕೆ ಸಿಕ್ಕಿದ್ರೆ well and good.
Yes, yes, yes. Maybe ಅದು ಪರಿಪೂರ್ಣತೆ ಸಿಕ್ಕಂಗೆ ಅಂತ.
ಹಾಂ, ಅಗೇನ್ not for fame.
ಹ್ಮ್.
ಯಾಕೆ ಗೊತ್ತಾ, ಈಗ ನಿಮ್ಗೊಂದು ಎರಡು ಮೂರು ರೀಲ್ ಮಾಡಿದ್ರು, ರೀಲ್ ಮಾಡಿ ಅದು ವೈರಲ್ ಆದ್ರೂ ಅವ್ರಿಗೂ ಅವ್ರದ್ದೇ ಫೇಮ್ ಸಿಗುತ್ತೆ, ಫ್ಯಾನ್ಸ್ ಇರ್ತಾರೆ.
ಹ್ಮ್. ಫೇಮ್ ಸಿಗತ್ತೆ. ಹ್ಮ್.
ಅದಲ್ಲ, ನಿಮ್ಮ ವ್ಯಕ್ತಿತ್ವನ ತೋರ್ಪಡಿಸೋದಕ್ಕೆ ಒಂದು ವೇದಿಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Yes, yes.
ಸಿಕ್ಕಿದ್ರೆ ವೆಲ್ ಆ್ಯಂಡ್ ಗುಡ್.